TEJ PRABHU NEWSಗೆ ಸ್ವಾಗತ. ಶ್ರೀ ಹನುಮಾನ್ ಜಯಂತಿಯ ನಿಮಿತ್ತವಾಗಿ ಸೇವಾಗ್ರಾಮ ಆಲೂರ್ ಕೆಎಂ ವತಿಯಿಂದ ಹಿಂದೂ ಯುವ ಜಾಗೃತಿ ಕಾರ್ಯಕ್ರಮ ದಿನಾಂಕ 21 ಏಪ್ರಿಲ್ 2025ರಂದು ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ಶಿವಾನಂದ ಬ್ರಹ್ಮಮಠ ಗದಗ ಮತ್ತು ಶ್ರೀ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು, ಪೀಠಾಧಿಪತಿ ಶ್ರೀ ಶೃಂಗೇಶ್ವರ ಸಂಸ್ಥಾನ ಮಠ ನೂಲ್ ಇವರು ವಹಿಸಿದ್ದರು. ವಿಶೇಷ ಉಪನ್ಯಾಸಕರಾಗಿ ಕುಮಾರಿ ಹರಿಕಾ ಮಂಜುನಾಥ್, ಯುವ ವಾಗ್ಮಿನಿ, ಲೇಖಕರು, ಬೆಂಗಳೂರು. ಅದೇ ರೀತಿ ಶ್ರೀ ಸಾವಂತ್ ನಾಯಕ್ ಇವರಿಂದ ಗೋಕೃಪಾ ಅಮೃತ ಉಚಿತ ವಿತರಣೆ ಹಾಗೂ ಅದರ ಬಗ್ಗೆ ಮಾಹಿತಿ ಕೂಡ ನೀಡಲಾಯಿತು. ಸರ್ವರು ಇದರಲ್ಲಿ ಭಾಗಿಯಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಆಲೂರ್ ಕೆಎಂ ಗ್ರಾಮದ ಸಮಸ್ತ ಮಹಿಳಾ ಗ್ರಾಮಸ್ಥರು ಹಾಗೂ ಎಲ್ಲ ಯುವ ಮತ್ತು ಸಮಸ್ತ ಗ್ರಾಮಸ್ಥರು ಇದರಲ್ಲಿ ಭಾಗವಹಿಸಿದ್ದರು. ಹಿಂದೂ ಯುವ ಜಾಗೃತಿ ಕಾರ್ಯಕ್ರಮ ಅತಿ ಆಕರ್ಷಕವಾಗಿ ಈ ಒಂದು ಯಶಸ್ವಿಯಾಗಿ ಕಾರ್ಯಕ್ರಮ ಜರುಗಿತು. TEJ PRABHU NEWS, Alur KM. ಹಿಂದೂ ಯುವ ಜಾಗೃತಿ ಕಾರ್ಯಕ್ರಮ ಯಶಸ್ವಿಯಾಗಲು ಸೇವಾ ಗ್ರಾಮದ ಆಲೂರ್ ಕೆಎಂದ ಕಾರ್ಯಕರ್ತರು ವಿಶೇಷ ಪರಿಶ್ರಮ ಪಟ್ಟರು ಮತ್ತು ಅಂದಚಂದವಾಗಿ ವ್ಯವಸ್ಥೆ ಮಾಡಿದ್ದರು.
ಕನೇರಿ ಮಠದ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಅಪ್ಪಾಜಿಯವರು ಹಾಗೂ ಮೊನ್ನೆ ಗೋಪಾಲ್ ಭಾಯ್ ಸುತಾರಿಜಿ ಅವರು ಸಂಶೋಧನೆ ಮಾಡಿದಂತಹ ಗೋಕೃಪಾ ಅಮೃತ ಈ ಕಲ್ಚರ್ ಬಗ್ಗೆ ನಾನು 2 ನಿಮಿಷದಲ್ಲೇನೆ ಮುಗಿಸ್ತೇನೆ. ಕೃಷಿಗೆ ನಮಗೆ ಗೋಕೃಪಾ ಅಮೃತ ತಯಾರು ಮಾಡ್ಲಿಕ್ಕೆ ಬೇಕಾಗುವಂತ ಪದಾರ್ಥ: ದೇಸಿ ಹಸುವಿನ ಮಜ್ಜಿಗೆ 2 ಲೀಟರ್, 2 ಕೆಜಿ ಸಾವಯವ ಬೆಲ್ಲ, 200 ಲೀಟರ್ ನೀರಿಗೆ ಈ 1 ಲೀಟರ್ ಕಲ್ಚರ್ ಹಾಕಿದ್ರೆ ಒಂದು ವಾರದಲ್ಲಿ ಗೋಕೃಪಾಮೃತ ರೆಡಿ ಆಗುತ್ತೆ. ನೀವೇನೀಗ ರಸಾಯನ ಬಳಸ್ತಿರಲ್ಲ, ಅದ್ರ ಬದಲಾಗಿ ನಾವು ಈ ಒಂದು ಗೋಕೃಪಾಮೃತನ ಬಳಸಿ ಕೃಷಿ ಮಾಡಬೇಕು.
ಭಾರತ ಮತ್ತು ಉಳಿದ ರಾಷ್ಟ್ರಗಳಲ್ಲಿ ಬಂಗಾರ ಅಷ್ಟಿತ್ತು. ಲಕ್ಷ್ಮಣ ಏನಂತ, ಚಲೋ ರಾಷ್ಟ್ರ ಗೆದ್ದೀವಿ ನಾವೀಗ, ಸ್ವಲ್ಪ ದಿವಸ ಹೆಚ್ಚು ಇಲ್ಲೇ ಇರೋನು ಅಂತ. ಅವಾಗ ರಾಮ ಒಂದು ಬಹಳ ಚಲೋ ಮಾತು ಹೇಳ್ತಾನೆ. ಅಪಿ ಸ್ವರ್ಣಮಯಿ ಲಂಕಾ ನಮೇ ಲಕ್ಷ್ಮಣ ರೋಚತೆ, ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಹೌದಪ್ಪ ಲಕ್ಷ್ಮಣ, ಇದು ಬಂಗಾರದಿಂದ ಮಾಡಿದಂಥ ಲಂಕೆನೇ ಇರ್ಬೋದು, ಆದ್ರೆ ನನಗಿಲ್ಲಿ ಬಹಳ ದಿವಸ ತನ ಇರಕ್ ಆಗಂಗಿಲ್ಲ. ತಾಯಿ ಮತ್ತು ತಾಯಿ ನಾಡಿನಂತ ಸ್ವರ್ಗ ಮತ್ತೊಂದು ಯಾವುದೂ ಇಲ್ಲ ಅಂತ ಅವಾಗ ರಾಮ ಹೇಳ್ಯಾನ.
ಅದಾದ ಬಳಿಕ ಬಂದಿರುವಂಥ ಎಲ್ಲ ವಿದೇಶಿ ಆಕ್ರಮಣಕಾರರು ಈ ರಾಷ್ಟ್ರವನ್ನ ಬರೀ ಲೂಟಿ ಮಾಡಲಿಲ್ಲ, ಈ ರಾಷ್ಟ್ರದಲ್ಲಿರುವ ಐಕ್ಯತೆಯನ್ನ, ಈ ರಾಷ್ಟ್ರದಲ್ಲಿರುವ ಸಾಮಾಜಿಕ ವ್ಯವಸ್ಥೆಯನ್ನ ಹಾಳು ಮಾಡುವಂತ ಪ್ರಯತ್ನ ಮಾಡಿದರು. ಈಗ ಈ ಜಾಗೃತಿ ಯಾಕೆ ಮಾಡ್ಬೇಕಾಗೈತೆ ಅಂದ್ರೆ ಅದಕ್ಕೆ ಮಾಡ್ಬೇಕಾಗೈತಿ. ಈಗೂ ಕೂಡ ಚಾಲೂ ಐತಿ, ಈಗೇನ್ ಕಡಿಮೆ ಐತ್ರಿ?
ಇಂದ್ರಿಯಗಳನ್ನು, ಅಂತರಂಗ ಎಲ್ಲವನ್ನು ಕೂಡ ಯಾವತ್ತು ಬ್ರಹ್ಮ ಭಗವಂತನ ಪಾದಕ್ಕೆ ಅರ್ಪಿಸಿ ಶರಣಾಗ್ತೀವೋ ಅದು ಬ್ರಹ್ಮಚರ್ಯ. ಎಲ್ಲವನ್ನು ಸಮರ್ಪಿಸಿ ಬಿಡೋದು, ಅದು ದೇಶಕ್ಕೆ ಸಮರ್ಪಿಸು, ಅದು ನಾಡಿಗೆ ಸಮರ್ಪಿಸು, ಅದು ಧರ್ಮಕ್ಕೆ ಸಮರ್ಪಿಸು, ಅದು ಸಂಸ್ಕೃತಿಗೆ ಸಮರ್ಪಿಸು, ಸಮರ್ಪಣೆಗೊಳ್ಳು. ಆ ಸಮರ್ಪಣೆ ಪರಾಕಾಷ್ಠೆನ ತೋರಿಸಿಕೊಟ್ಟವರು ಹನುಮಂತ. ಇಡೀ ಅಶೋಕವನವನ್ನೆಲ್ಲ ಭಗ್ನಗೊಳಿಸಿ, ಅರಮನೆಯನ್ನೆಲ್ಲ ಕೋಲಾಹಲ ರಚಿಸಿ, ಕೊನೆಗೆ ಬಂದು ರಾವಣನ ಸೈನಿಕರೆಲ್ಲ ಅವನನ್ನ ಬ್ರಹ್ಮಾಸ್ತ್ರದಿಂದ ಬಂಧಿಸಿ ಕರ್ಕೊಂಡು ಬಂದು ನಿಲ್ಲಿಸಿದಾಗ ರಾವಣನ ಮುಂದೆ ರಾವಣ ಮಾಡಿದಂತ ಮೊಟ್ಟ ಮೊದಲನೇ ಪ್ರಶ್ನೆ ಹನುಮಂತನಿಗೆ, ಯಾರು ನೀನು? ಕಪಿಯ ಅವತಾರದಲ್ಲಿದ್ಯಾ? ಇಷ್ಟೆಲ್ಲ ಭಗ್ನಗೊಳಿಸಿದ್ದೆ ನಮ್ಮ ಅಶೋಕವನದಿಂದ ಹಿಡಿದು ಎಲ್ಲವನ್ನೂ ನಾಶ ಮಾಡಿದ್ಯಾ, ಯಾರು ನೀನು? ಹನುಮಂತ ಏನು ಬೇಕಾದ್ರೂ ಉತ್ತರ ಕೊಡಬಹುದಿತ್ತು. ನಿನ್ನ ಮಗನಾದಂತ ಇಂದ್ರಜಿತವನ್ನ ಸೋಲಿಸಿದ್ ನಾನು, ನಿನ್ನ ಮಕ್ಕಳನ್ನ ಸೋಲಿಸಿದ್ದೀನಿ ನಾನು, ಇಂಥ ಧೀರ ನಾನು, ಇಂಥ ವೀರ, ಏನು ಬೇಕಾದ್ರೂ ಹೇಳ್ಬೋದಿತ್ತು. 100 ಯೋಜನ ದಾಟಿ, ಸಮುದ್ರವನ್ನ ದಾಟಿ ನೀನು ಅರಮನೆಗೆ ಬಂದಿದ್ದೀನಿ ನಾನು, ನನ್ನದಂತ ಸಾಮರ್ಥ್ಯ ಏನು ಬೇಕಾದ್ರೂ ಹೇಳ್ಬೋದಿತ್ತು. ಆದ್ರೆ ರಾವಣ ಕೇಳಿದಂತ ಪ್ರಶ್ನೆ ನೀನು ಯಾರು? ಒಂದೇ ಒಂದು ಉತ್ತರ ಹನುಮನ ಬಾಯಿಂದ ಬಂದಿದ್ದು, ದಾಸೋಹಂ ಕೌಶಲೇಂದ್ರಸ್ಯ ರಾಮಸ್ಯ ಕ್ಲಿಷ್ಟಕರಮಣಃ. ಕೌಶಲ ವಂಶದಲ್ಲಿ ಇಂದ್ರನಂತೆ ಬೆಳಗಿದಂತ ರಘುವಂಶದ ರಾಘವನಾದಂತ ಶ್ರೀರಾಮಚಂದ್ರ ಭಕ್ತ ಬಂದಿದ್ದೀನಪ್ಪ, ದಾಸ ಬಂದಿದ್ದೀನಿ ನಾನು. ಇದು ಸಮರ್ಪಣೆ ಭಾವನೆ, ಇದು ಬ್ರಹ್ಮಚರ್ಯ. ಆ ಅರ್ಪಣೆ ಆಗುವಂತ ಭಾವ ಇದೆಯಲ್ಲ, ಆ ಅರ್ಪಣೆ ಭಾವ ನಮ್ಮಲ್ಲಿ ಬರಬೇಕು. ಯಾವುದಕ್ಕೆ ಅರ್ಪಿಸಿಕೊಳ್ಳಬೇಕು ನಮ್ಮನ್ನು ನಾವು? ಈಶಾವಾಸ್ಯ ಉಪನಿಷತ್ತಿನ ಎರಡನೇ ಮಂತ್ರ, ಕುರುವನ್ನೇವ ಕರ್ಮಾಣಿ ಜಿಜೀವಿಷ ಶತಗುಂ ಸಮಾಹ. ಅರ್ಪಿಸಿಕೋ, ಧರ್ಮ ಕರ್ಮಕ್ಕೆ ಅರ್ಪಿಸಿಕೋ. 100 ವರ್ಷಗಳ ಕಾಲ ಒಬ್ಬ ಮನುಷ್ಯ ಜಗತ್ತಿನಲ್ಲಿ ಬದುಕಬೇಕು. ಶತಾಯುಷ್ಮಾನ್ ಭವ ಅಂತ ಹಿರಿಯರ ಆಶೀರ್ವಾದ ಮಾಡ್ತಾರಲ್ಲ, 100 ವರ್ಷ ಹೇಗೆ ಬದುಕಬೇಕು? ಕುರುವನ್ನೇವ ಕರ್ಮಾಣಿ, ಧರ್ಮದ ಕರ್ಮವನ್ನ ಮಾಡ್ತಾ 100 ವರ್ಷ ಬದುಕು, ಅದು ಸಾರ್ಥಕ ಶತಾಯುಷ್ಮಾನ್ ಭವ, ಅದು ಸಾರ್ಥಕ ಜೀವನ. ಇದನ್ನೇ ಬಸವಣ್ಣನವರು ಹೇಳಿದ್ದು, ಕಾಯಕವೇ ಕೈಲಾಸ. ಕಾಯಕದಲ್ಲಿ ಕೈಲಾಸ ಕಾಣುವುದು ಮಾತ್ರ ಅಲ್ಲ, ಕಾಯಕ ಯಾವ ರೀತಿ ಮಾಡಬೇಕು, ಕಾಯಕವೇ ಕೈಲಾಸ ಆಗಿ ಬಿಡಬೇಕು, ಆ ಮಟ್ಟಕ್ಕೆ ಪವಿತ್ರವಾಗಿ ಕಾಯಕವನ್ನು ಅನುಭವಿಸಿ ನೀನು. ಇದೇ ಉಪನಿಷತ್ತುಗಳ ಮಾತು, ಇದೇ ವೇದಗಳ ಸಾರ, ಇದೇ ವಚನಗಳ ಸಾರ.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಜಗದ್ಗುರು ಶ್ರೀ ಸದಾಶಿವಾನಂದ ಮಹಾಸ್ವಾಮಿಗಳು, ಜಗದ್ಗುರು ಶ್ರೀ ಶಿವಾನಂದ ಬ್ರಹ್ಮಾನಂದ ಇವರಿಗೆ ಗ್ರಾಮದ ಹಿರಿಯರಾಗಿರುವಂತಹ ಶ್ರೀ ಬಸವಣ್ಣ ಮಲ್ಲಪ್ಪ ಹಿಲಕರಿ ಇವರಿಂದ ಸತ್ಕಾರ ಹಾಗೂ ಗೌರವ ಸಮರ್ಪಣೆ.
ಇದನ್ನು ಮುಂದಿಟ್ಟು ನಡೆಯುವಂತ ಅವಶ್ಯಕತೆ ನಮಗಿದೆ. ಯಾವತ್ತು ಹನುಮನ ಆದರ್ಶವನ್ನು ಪಡೆದು ನಾವು ಧರ್ಮಕ್ಕೋಸ್ಕರ ಅರ್ಪಣೆಯಾಗಿ ಮುಂದೆ ನಡೀತೀವೋ ಅವತ್ತು ಧರ್ಮ ಜಾಗೃತಿ. ಧರ್ಮಕ್ಕೋಸ್ಕರ ಅರ್ಪಣೆಯಾಗುವಂತ ಹಾದಿನಲ್ಲಿ ನಮ್ಮ ಮುಂದೆ ಯಾವುದೂ ಕೂಡ ಅಡೆತಡೆಗಳು ಬರುವಂತಿಲ್ಲ. ಸ್ವಾಮೀಜಿಯವರು ಹೇಳಿದ್ರಲ್ಲ, ಹಿಂದೂ ಧರ್ಮ ರಕ್ಷಣೆ ಆಗಬೇಕು. ಯಾವತ್ತು ನಾವು ಒಡುಕು ತೊಡಕುಗಳನ್ನು ಮೀರಿ ಸಂಘಟಿತರಾಗಿ ಬಂದಂತ ದಿನ.
ವಯಸ್ಸಿನಲ್ಲಿನೇ.
ಅವರಿಗೂ ಶರಣಾರ್ಥಿಗಳನ್ನ ತಿಳಿಸಿ, ನಮ್ಮ ಸಾವಂತಣ್ಣವರು ಬಹಳ ಸ್ಪೀಡ್ದಾಗ ಹೇಳಿದ್ರು, ಒಳ್ಳೆ ಮಾತುಗಳನ್ನು ಹೇಳಿದರೆ, ಅವರಿಗೂ ಶರಣಾರ್ಥಿಗಳನ್ನ ತಿಳಿಸಿ, ಊರಿನ ಹಿರಿಯರೇ, ತಾಯಂದರೇ, ಯುವಕರೇ, ಮುದ್ದು ಮಕ್ಕಳೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿ.
ನಾನು ಹೇಳಬೇಕಾಗಿದ್ದು ಏನಂದ್ರ, ಇವತ್ತು ಆಲೂರು ಗ್ರಾಮದ ನಮ್ಮ ಸೇವಾ, ಗ್ರಾಮ ಸೇವಾ ಏನು ಯುವಕರು ಮಠಕ್ಕೆ ಬಂದಾಗ ಅಜ್ಜರ ಹನುಮಾನ್ ಜಯಂತಿ ಕಾರ್ಯಕ್ರಮ ಮಾಡಾಕತ್ತೀವ್ರಿ ಅಂತ ಹೇಳಿದ್ರು. ನಾನಂದೆ, ಹನುಮಾನ್ ಜಯಂತಿ ಕಾರ್ಯಕ್ರಮ ಇರೋದು 6ನೇ ತಾರೀಕ, ನೀವ್ ಹೇಳಕ್ ಬಂದ್ರಿ 21ನೇ ತಾರೀಕು, ಹೆಂಗ ಇದು ಅಂತ ಅನ್ಕೊ. ಇಲ್ರಿ, 6ನೇ ತಾರೀಕ ಹರಿಕಾ ತಾಯಿಯವರು ಬಹಳ ಬ್ಯುಸಿ ಅದಾರ, ಗದಗದ ಅಜ್ಜಾರು ಬ್ಯುಸಿ ಅದಾರ. ಅವ್ರ ಇಬ್ರು ಬಂದ್ರ ನಮ್ಮ ಕಾರ್ಯಕ್ರಮ ಬಹಳ ಯಶಸ್ವಿ ಆಗ್ತದ. ಅದಕ್ಕ 21ನೇ ತಾರೀಕನೇ ಕಾರ್ಯಕ್ರಮ ಮಾಡ್ಬೇಕು ಅಂತ ತಿಳ್ಕೊಂಡು ಅವ್ರು ಅನ್ಕೊಂಡಿದ್ರು. ನಾನು ಹೇಳಿದೆ, 21ಕ್ಕೆ ಅವ್ರು ಬರ್ತಾರಂದ್ರ ನಾನು ಬರ್ತೀನಿ. ಆದ್ರೆ ಶಿವಾನಂದ ಅಜ್ಜಾರಿಗೆ ನೋಡಿದ್ದೆ, ಹರಿಕಥಾ ತಾಯಿಯವ್ರನ್ನ ಕೇಳಿದ್ವಿ ಬಹಳ ಸಲ ಅವರ ಮಾತುಗಳನ್ನ, ಆದ್ರೆ ಇವತ್ತೇ ನೋಡೋ ಯೋಗ ಆಗ್ತಾ ಇದೆ. ನಮ್ಮ ಅಜ್ಜಾರು ಮತ್ತು ಹೇಳಿದ್ರು ಏನಂದ್ರ, ಒಬ್ಬ ತಾಯಿ ಮಕ್ಕಳನ್ನ ಬಿಟ್ಟು ಒಂದು 5 ಎಕರೆ ಜಾಗದ ಸಲುವಾಗಿ, ಹೊಲದ ಸಲುವಾಗಿ ಬಿಟ್ಟು ಹೋಗ್ತಾ ಇದ್ದಾರೆ. ಇವತ್ತು ನೀವೆಲ್ಲ ಪಾಲ ಮಾಡ್ತಿರ್ತೀರಿ, ನೀವೆಲ್ಲ ಹೊಲಗಳದಾಗ ಹೊಲ ಪಾಲ ಮಾಡುವಂತ ಸಂದರ್ಭದೊಳಗ ಒಂದು ಗೇಣ ಹೊಲ ಅಣ್ಣಗ್ ಹೋಯ್ತಂದ್ರ ನೀವೇನ್ ಮಾಡ್ತೀರಿ? ನಡಬರ್ಕ ಬಾಂದ್ ಹಾಕ್ತಿರ್ಲ? ಹೌದಿಲ್ಲ? ಬಾಂದ್ ಹಾಕ್ತೀರಿ. ಯಾಕ? ಹೊಲ ಅವನಿಗೆ ಅಳತಿ ಮಾಡಿಕೊಟ್ಟಿವಿ, ಅವ ನಮ್ಮ ಒಳಗ್ ಬರಬಾರ್ದು ಅಂತ ತಿಳ್ಕೊಂಡು. ಆದ್ರೆ ಹಿರಿಯರಂತಾರ, ಏ ಅವೇನ್ ಬೇರೆ ಅದಾನ, ಅವ ನಿಮ್ಮವನ ಅದಾನಲ್ಲ, ನಿಮ್ ಮನ್ಯಾಗವನ ಅದಾನ, ನಿಮ್ ತಮ್ಮನ ಅದಾನ, ಇರ್ಲಿ ಬಿಡು, ಒಂದು ಗೇಣ್ ಈ ಕಡೆ ಜಾಗ ಕೊಡು. ಈ ಕಡೆ ಕಾಕನ ಮಗ ಇರ್ತಾನ, ಅವ ಯಾರು ಬೇರೆ ಅಲ್ಲ, ಅವನು ಬಂದ್ ಹಾಕ್ತಾನ. ಬಂದ್ ಹಾಕಿದ್ಮೇಲೆ ಅವಾಗ ಏನಂತೀರಿ? ಮತ್ತ ಜಗಳ ಸುರು. ಏನ್ರಿ, ಈ ಕಡೆ ತಮ್ಮನು ಹೊತ್ಕೊಂಡು ಬರಕತ್ತಾನ, ಈ ಕಡೆ ಕಾಕನ ಮಗನು ಹೊತ್ಕೊಂಡು ಬರಕತ್ತಾನ, ಏನ್ ಮಾಡೋದು? ಅವಾಗ ಅವ ಅಂತಾನ, ಇವ್ರಿಬ್ಬರು ನಡಬರಕ ದಿನಾ ಗುದ್ದಾಡೋದು ಸಾಕಾಗೈತಿ, ನನಗ್ರೆ ಒಂದು ಬಿಟ್ಟು ಕಳಿಸ್ರಿ, ಇಲ್ಲಂತಂದ್ರ ಅವ್ರಿಬ್ಬರಿಗೆ ಹಂಚ್ಕೊಡ್ರಿ ಅಂತ. ನಾ ಯಾಕೆ ಹೇಳಕತ್ತೀನಿ ಅರ್ಥ ಐತಿ ನಿಮಗೆ? ನಾವೆಲ್ಲರೂ ನಮ್ಮವ್ರು ಅಂತ ತಿಳ್ಕೊಂಡ ಅನ್ಕೊಂಡಾಗ ಏನಾಗೈತೆ ಅಂದ್ರ, ನಾವು ಯಾರನ್ನದನ್ನ ಮರ್ತು ಬಿಟ್ಟು ಇವತ್ತು ಇಂಥ ಪರಿಸ್ಥಿತಿ ಒಳಗೆ ಇದ್ದಿದ್ದಕ್ಕನ ಇವತ್ತು ಯುವ ಜಾಗೃತಿ ಕಾರ್ಯಕ್ರಮ. ಇವತ್ತು ನಮ್ ಯುವಕರು ಏನಾಗ್ಬೇಕಾಗಿತ್ತು? ನಮ್ಮ ಅಜ್ಜಾರ್ ಹೇಳಿದ್ರು, ನೋಡ್ತಾ ಇದೀವಿ ಇವತ್ತು ಎಷ್ಟು ಜಾತ್ರೆಗಳದವ, ಎಷ್ಟು ಗುಡಿಗಳದವ ಅಂದ್ರೆ ಭಾರತ ದೇಶದೊಳಗ 36 ಕೋಟಿ ದೇವರುಗಳಂತ ನಮ್ಮ ಹಿರಿಯರು ಪೂರ್ವಿಕರು ಹೇಳಿದ್ದಾರೆ. ಆದ್ರೆ ನನಗೂ ಇತ್ತೀಚೆಗೆ ನಾ ಎಲ್ಲ ಪ್ರತಿಷ್ಠಾಪನೆ ಮಾಡಕ್ ಹೋಗ್ತೀನಲ್ಲ, ಒಂದೊಂದು ದೇವರ ಹೆಸರುಗಳು ಯಾವಾಗ ಯಾವಾಗ ಉದ್ಭವ ಆಗುತ್ತಂದ್ರೆ ಎಷ್ಟು ಮನಿಗಳದಾವ ಅಷ್ಟು ಗುಡಿಗಳಾಗ್ಬಿಟ್ಟವ ಇವಾಗ.
ಇಷ್ಟು ಎಲ್ಲ ಆದ್ರೂ ಕೂಡ ನಾವು ಹಿಂದೂಗಳು ಜಾಗೃತಿ ಆಗ್ತಾ ಇಲ್ಲ. ಯಾಕಂತ ಕೇಳಿದ್ರೆ ನಮ್ಮ ಧರ್ಮ ಹೇಗಿದೆ, ನಮ್ಮ ಧರ್ಮದ ತತ್ವಗಳು ಏನಿದೆ. ಇವತ್ತು ನಾವೆಲ್ಲ ಜಾತ್ರೆ ಮಾಡ್ತೀವಿ. ನಾ ಮೊನ್ನೆ ಒಬ್ರಿಗೆ ಹೇಳಿದೆ, ಒಂದ್ ಊರಿಗೆ ಹೋಗಿದ್ದೆ, ಬಹಳ ಜನ ದೊಡ್ಡ ದೊಡ್ಡ ಪೂಜ್ಯರನ್ನ ಕಾರ್ಯಕ್ರಮದೊಳಗೆ ಹಾಕಿದ್ರು. 5 ದಿನಗಳ ಕಾಲ, 10 ದಿನಗಳ ಕಾಲ ಪ್ರವಚನ. ಪ್ರವಚನ ಮುಗಿದ ಮ್ಯಾಲ ಅಲ್ಲಿ ಏನ್ ತರಿಸಿದ್ರಪ್ಪ ಅಂತಂದ್ರೆ ಆರ್ಕೆಸ್ಟ್ರಾ.
ಒಂದು ಸುಂದರವಾದ ಫೋಟೋನ ಸೆರೆ ಇಡಬೇಕಂತ ಎಲ್ಲ ಸಂಘಟಕರನ್ನ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು.